ನವೀನ್ ಅವರೇ, ನೀವು ಪ್ರಜಾವಾಣಿ ವರದಿಗಾರರು, ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದ ವರದಿಗಾರರು.
ಶಿರಾಳಕೊಪ್ಪ ಸರ್. ವ್ಯಾಪ್ತಿ.
ನಿಮ್ಮ ಕ್ವಾಲಿಫಿಕೇಷನ್, ಎಜುಕೇಷನಲ್ ಕ್ವಾಲಿಫಿಕೇಷನ್ ಎಲ್ಲ ಏನು?
ಸರ್, ಈಗ ನಮ್ಮದೇನು ಜರ್ನಲಿಸಮ್ ನಾವೇನು ಮಾಡಿಲ್ಲ ಸರ್. ನಂದು ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮೊ. ಅದಾದ ನಂತರ ನಾನು
ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮಾ ಎಲ್ಲಿ ಮಾಡಿದಿರಿ?
ಸೊರಬದಲ್ಲಿ ಮಾಡಿದ್ದೆ ಸರ್.
ಸೊರಬದಲ್ಲಿ ಮಾಡಿದ್ರಿ. ಹಾಂ.
Computer science diploma.
ನಿಮ್ಮ ಮತ್ತೆ ಪ್ರಾಥಮಿಕ ಶಿಕ್ಷಣ ಎಲ್ಲ?
ಅದಾದ ನಂತರ BSc information ಟೆಕ್ನಾಲಜಿನ ಕರೆಸ್ಪಾಂಡೆನ್ಸಲ್ಲಿ ಮಾಡಿದ್ದೆ sir.
ಎಲ್ಲಿ ಮಾಡಿದಿರಿ? ಹಾಂ.
ಹಾಂ sir.
PUC?
PUC LB college, Sagara.
Sagara.
ಹ್ಞೂ, ಸಾಗರ LB college.
ಓ, ಸರಿ ಸರಿ. ಹಾಂ.
ಸರ್.
ಈಗ ನೀವು ರಿಪೋರ್ಟರ್ ಆದ್ರಿ.
ಹಾಂ ಸರ್.
ಆಮೇಲೆ ಈ ಒಂದು ತಾಳಗುಂದ ಶಾಸನದ ಬಗ್ಗೆ ಭಾಳ ಕೆಲಸ ಮಾಡಿದಿರಿ. ರೈಸ್ ಅವರು ನಿಮ್ಮ ಶಿಕಾರಿಪುರದ ಬಗ್ಗೆ ಏನೋ ಹೇಳಿದರು.
ಸರ್, ಈಗೇನು ಸಾರಿ, ಇದರಲ್ಲಿ ಉಲ್ಲೇಖ ಮಾಡ್ತಾರೆ ಅವರು epigraphy ಅಲ್ಲಿ, "The richest antiquity in Mysore state, that is Shikaripura" ಅಂತ ಹೇಳಿ ಅವರು ಶಿಕಾರಿಪುರದ್ದು ಇತಿಹಾಸನ ಹೇಳಬೇಕಾದ್ರೆ ಫಸ್ಟ್ ಲೈನೇ ಬರೀತಾರೆ, "The richest antiquity in Mysore state, that is Shikaripura" ಅಂತ ಹೇಳಿ.
Epigraphy Karnataka.
ಸೊ ಅಂದರೆ 100 ವರ್ಷದ ಹಿಂದೆನೇ ಬರೆದಿದ್ದಾರೆ ಅವರು, 1905ರಲ್ಲಿನೇ. ಸೊ ಇವತ್ತಿಗೂ ಕೂಡ ನಾವು ಎಲ್ಲ ಇತಿಹಾಸನೂ ಹೊರಗೆ ತೆಗೆಯೋದಕ್ಕೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಆದರೂ ಇತ್ತೀಚಿನ ದಿನ, ಕಳೆದ 10 ವರ್ಷದಿಂದ ಒಂದು ಸ್ವಲ್ಪ ಒಂದಷ್ಟು ಚರಿತ್ರೆ ಹೊರಗೆ ಬರೋ ಪ್ರಯತ್ನಗಳು ನಡೆದಿದ್ದಾವೆ. ಆದರೆ ಅದು ಬಂದಾಗೂ ಕೂಡ ಇನ್ನೂ ಸಾಕಷ್ಟು ರೆಕಾರ್ಡ್ ಆಗದೇ ಇರೋಂಥ ಶಾಸನಗಳು ಇನ್ನೂ ಸಾಕಷ್ಟು ಇದ್ದಾವೆ. ಇನ್ನೂ ಸಾಕಷ್ಟು ಈಗ ಅಲ್ಲೊಂದು ಯಾವುದೋ ಒಂದು ಮುತ್ತಳ್ಳಿ ಅಂತ ಇದೆ. ಈಗ ಅಲ್ಲೂ ಒಂದು ಸಾಕಷ್ಟು ಗೋಶಾಸನ ಕಲ್ಲುಗಳು ಸಿಗ್ತವೆ. ನಾವು ಬಂದಲಿಕೆನೇ, ಈಗ ಬಂದಲಿಕೆಯಲ್ಲಿ ಬರೇ ಬರೆದಿರೋ ಇತಿಹಾಸ ನಾವು ಓದ್ತಾ ಇದೀವಿ ಈಗ. ಆ್ಯಕ್ಚುಲಿ ಬಂದಲಿಕೆಯಲ್ಲಿ ಎಕ್ಸ್ಕವೇಷನ್ ಆಗಬೇಕು, ಉತ್ಖನನ ಆಗಬೇಕು. ಉತ್ಖನನ ಆದರೆ ಇನ್ನೂ ಏನಾದರೂ ಒಂದು ಇತಿಹಾಸ ಹೊರಗೆ ಬರೋ ಸಾಧ್ಯತೆಗಳು ಇದ್ದಾವೆ. ಉತ್ಖನನ ಆಗದೆ ಹೊರತು ನಾವು ಬರೇ ಬೇಲಿ ಹಾಕೊಂಡು ಕೂತ್ಕೊಂಡ್ರೆ ಇದೇ ಇತಿಹಾಸನೇ ನಾವು ಓದ್ಬೋದು, ಹೊಸದೇನು ಬರಲ್ಲ. ಬಟ್ ಆ್ಯಕ್ಚುಲಿ ಸರಿಯಾಗಿ ನಾವು ಸ್ಟಡಿ ಮಾಡಿದರೆ ಸರ್, ಕರ್ನಾಟಕದ ಮೂಲ ಇತಿಹಾಸ ಶಿವಮೊಗ್ಗ ಜಿಲ್ಲೆಯಲ್ಲಿನೇ ಇರೋದು. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರನ ಹೊರತುಪಡಿಸಿ ನಮಗೆ ಚರಿತ್ರೆನ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೆ ಆ ಬಗ್ಗೆ ಇನ್ನೂ ಯಾಕೋ ಅಷ್ಟೊಂದು ತಜ್ಞರು ಗಮನಿಸ್ತಾ ಇಲ್ಲ ಸರ್.
ಏನೇನಾಗಬೇಕು ಅಂತ ನೀವು ನಿರೀಕ್ಷೆ ಮಾಡ್ತೀರಾ?
ನಮಗೆ ವಿಶೇಷವಾಗಿ ತಾಳಗುಂದ ಇದೆಲ್ಲ ಕನ್ನಡದ ಮೂಲ ನೆಲೆ ಅಂತ ಒಂದು ಅದ್ಭುತವಾದ ಯೂನಿವರ್ಸಿಟಿ ಅಲ್ಲಿ ಇತ್ತು. ಆ ಯೂನಿವರ್ಸಿಟಿ ಯಾವ ರೀತಿ ಇತ್ತು, ಸೊ ಎಷ್ಟು ಜನ ಇದ್ರು ಅನ್ನೋದ್ರ ಬಗ್ಗೆ ಕೆಲವೊಂದು ಶಾಸನಗಳಲ್ಲಿ ಹೇಳ್ತದೆ. ಬಟ್ ನಮಗೆ ಈಗೇನು ನಳಂದದಲ್ಲಿ ಎಕ್ಸ್ಕವೇಷನ್ ಆಗಿ ಏನು ಭೂಮಿಯಲ್ಲಿ ಕಾಣಿಸುತ್ತೆ ಕೆಲವೊಂದು ಸ್ಟ್ರಕ್ಚರು, ಇಲ್ಲೂ ಕೂಡ ಎಕ್ಸ್ಕವೇಷನ್ ಆದ್ರೆ ಆ ಥರ ಸ್ಟ್ರಕ್ಚರ್ಗಳು ಸಿಗುವಂಥ ಸಾಧ್ಯತೆಗಳು ತುಂಬ ಇದೆ. ಸೊ ಈಗ ಕೆಲವೊಬ್ರು ಇತಿಹಾಸಕಾರರು ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳಲ್ಲ.
ಇದು ಎಲ್ಲೋ ಒಂದು ಕಡೆ ನಳಂದ ಮತ್ತು ತಾಳಗುಂದದ ಮಧ್ಯೆ ಒಂದು ಕನೆಕ್ಷನ್ ಇದೆ ಅನ್ನೋದು ನಂದು ಒಂದು ಊಹೆ ಇದೆ.
ಲಿಂಕ್.
ಎಸ್.
ಎಷ್ಟು ಎಷ್ಟು ಕಿಲೋಮೀಟ್ರು?
ಕಿಲೋಮೀಟರ್ ಎಕ್ಸಾಕ್ಟ್ ಆಗಿ ನನಗೆ ಅಂದಾಜು ಗೊತ್ತಿಲ್ಲ ಸರ್.
ಅಂದಾಜು. ಅಂದಾಜು.
ಉತ್ತರ ಭಾರತದ ನಳಂದ ಇರ್ಬೋದು ಸರ್, ಇರ್ಬೋದು.
ಒಂದು 2000 ಕಿಲೋಮೀಟರ್ ಇರ್ಬೋದು.
ನಳಂದ ಮತ್ತು ತಾಳಗುಂದಕ್ಕೂ ಒಂದು ಲಿಂಕ್ ಇರ್ಬೋದು, ಬಟ್ ಅದನ್ನ ಸೀರಿಯಸ್ ಆಗಿ ಸ್ಟಡಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ
ಬಟ್ ಕಾಲಮಾನ ಒಂದೇನಾ?
ಇಲ್ಲ ಸರ್, ಕುಮಾರಗುಪ್ತ 2 ಅನ್ಸುತ್ತೆ ಪ್ರಾಯಶಃ. ಎರಡನೇ ಕುಮಾರಗುಪ್ತನಿಗೆ ಕದಂಬರ ಕನ್ಯೆಯನ್ನ ಕೊಡ್ತಾರೆ.
ಹಾಂ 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 ಹಾಂ
ಕದಂಬರ ಕನ್ಯೆಯನ್ನ, ಅದು ಮಯೂರವರ್ಮನ ಮಗಳು ಅಥವಾ ಮಯೂರವರ್ಮನ ತಂಗಿನೋ ಗೊತ್ತಿಲ್ಲ, ಅವರನ್ನ ಕುಮಾರಗುಪ್ತ 2ಗೆ ಮದುವೆ ಮಾಡಿಕೊಡ್ತಾರೆ. ತಾಳಗುಂದ, ಸಾರಿ, ನಳಂದದ ಏನು ಜೀರ್ಣೋದ್ಧಾರ, ನಳಂದ ಯೂನಿವರ್ಸಿಟಿಯ ಜೀರ್ಣೋದ್ಧಾರ ಮಾಡೋದು ಯಾರು ಅಂದ್ರೆ ಆ ರಾಜನೇ. ಕುಮಾರಗುಪ್ತನೇ ನಳಂದದ ಯೂನಿವರ್ಸಿಟಿನ ಜೀರ್ಣೋದ್ಧಾರ ಮಾಡ್ತಾರೆ. ಅವನ ಕಾಲದಲ್ಲಿ ಅದು ಒಂದು ದೊಡ್ಡ ಪ್ರಮಾಣಕ್ಕೆ ಹೋಗುತ್ತೆ ಅಂತ ನಾನು ಎಲ್ಲೋ ಕೇಳಿದ್ದು, ಓದಿದ ನೆನಪು. ಅದಕ್ಕಿಂತ ಮುಂಚೆ ತಾಳಗುಂದದಲ್ಲಿ ಒಂದು ಯೂನಿವರ್ಸಿಟಿ ಇತ್ತು. ಯಾಕಂದ್ರೆ ಮಯೂರವರ್ಮ ಅದಾಗಲೇ ಅಲ್ಲೊಂದು ಗ್ರ್ಯಾಜುಯೇಷನ್ ಮಾಡಿ ಅವನು ಕಂಚಿಗೆ ಹೋಗ್ತಾನೆ. ಅವನು ಕಂಚಿಯಿಂದ ಬಂದ ತಕ್ಷಣನೇ ಇಲ್ಲಿ ಉತ್ತರ ಭಾರತದ ಹೆಚ್ಚತ್ರದಿಂದ 32,000 ಬ್ರಾಹ್ಮಣನ ಕರ್ಕೊಬಂದು ಇಲ್ಲೊಂದು ದೊಡ್ಡ ವಿದ್ಯಾಕೇಂದ್ರ ಮಾಡಿ ಯೂನಿವರ್ಸಿಟಿ ಮಾಡ್ತಾನೆ. ಅವನು ರಾಜ ಆದಮೇಲೆ ಇವನ ಸಂಬಂಧನ ಗುಪ್ತರ ಜೊತೆಗೆ ಹೊಂದ್ತಾನೆ. ಹಾಗಾಗಿ ಇಲ್ಲಿ ಆಗಿದ್ದಂಥ ಶೈಕ್ಷಣಿಕ ಚಟುವಟಿಕೆನ ನೋಡಿನೇ ಅವನು ಮತ್ತೆ ಅವನು ಅಲ್ಲಿ ನಳಂದನ ವಿಜೃಂಭಿಸುವ ರೀತಿಯಲ್ಲಿ ಮಾಡಿರಬಹುದಾ ಅನ್ನೋ ಊಹೆ.
ರಿನೋವೇಷನ್ ಮಾಡಿರ್ಬೋದಾ ಸರಿ.
ಸೊ ಅದಕ್ಕೆ ನಮ್ಮ ಯಾರು ಇತಿಹಾಸಕಾರರು, ಫಿಲಾಸಫರ್ಸ್, ಅಂದರೆ ಈಗ ನಮ್ಮ ಕೆಲವೊಬ್ರು ಹವ್ಯಾಸಿ ಇವರು ಸ್ಟಡಿ ಮಾಡಬೇಕು. ಇದ್ರ ಮೇಲೆ ಡಿಬೇಟ್ ಅಲ್ಲ. ಇಲ್ಲ, ನವೀನ್ ಅವ್ರು ಹೇಳ್ತಾ ಇರೋ ತಪ್ಪು, ಸರಿ ತಪ್ಪು ಹೇಳ್ತಾ ಇಲ್ಲ, ನಂದು ಊಹೆ ಹೆಂಗಿದೆ, ಅದು ಸರಿನಾ ತಪ್ಪು ಅನ್ನೋದು ಕೇಳಿ. ಈಗ ಯಾಕಂದರೆ ಫಸ್ಟ್ ತಾಳಗುಂದ ಯೂನಿವರ್ಸಿಟಿ ಇತ್ತು, ಅದಾದಮೇಲೆ ಅವ್ರ ಜೊತೆಗೆ ಸಂಬಂಧ ಹೊಂದ್ತಾರೆ. ಅಂದ್ರೆ ಅದಕ್ಕಿಂತ ಮುಂಚೆ ಇಲ್ಲಿತ್ತಲ್ಲ, ಇದನ್ನ ನೋಡಿ ಅದನ್ನ ಮಾಡಿದ್ರು ಅಥವಾ ಅದನ್ನ ನೋಡಿ ಇದನ್ನ ಮಾಡಿದ್ರು.